Hi friends, welcome back to my new vlog. ನಾನು ಒಂದೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಸೂಪರಾಗಿದ್ದೀವಿ. ನಮ್ಮ ಕೃತುಗೆ ಇವತ್ತಿಂದ ಹಾಲಿಡೇಸ್ ಕೊಟ್ಟಿದ್ದಾರೆ, ಅಂಗನವಾಡಿಗೆ ರಜಾ ಅಂತೆ. ಸೊ ಇನ್ಮೇಲಿಂದ ಫುಲ್ ಟೈಮು ಮನೇಲೇ ಇರ್ತಾಳೆ. ಸೊ ಇನ್ನು ನನಗೆ ಜಾಸ್ತಿ ಇದಾಗುತ್ತೆ ಏನು ಹೇಳಿ ವ್ಲಾಗ್ಸ್ ಮಾಡೋಕ್ಕಾಗಲ್ಲ, ಇವಳು ನೋಡ್ಕೊಳ್ಳೋದೇ ಜಾಸ್ತಿ. ಆ್ಯಂಡ್ ಇವಾಗ ಪಲಾವ್ ಮಾಡಿದೆ, ಚೆನ್ನಾಗೈತೆ. ತರಕಾರಿ ಹಾಕಿ ಮಾಡಿದ್ದೀನಿ. ಅಮ್ಮ ಸ್ವಲ್ಪ ಖಾರ ಮಾಡು ಅಂದಿತ್ತು ಅಂದ್ಬಿಟ್ಟು ಖಾರ ಮಾಡಿದೆ. ಸೊ ಇವಳು ಖಾರ ತಿನ್ನಲ್ಲ ಅಲ್ವಾ, ಅದು ಸ್ವಲ್ಪ ಜಾಸ್ತಿನೇ ಖಾರ ಆಗಿದೆ, ನಮಗೆ ಸರಿಯಾಗುತ್ತೆ, ಇವಳು ತಿಂದಿಲ್ಲ. ಬೆಳಗ್ಗೆ ಬ್ರೆಡ್ ಟೋಸ್ಟ್ ಥರ ಮಾಡಿಕೊಟ್ಟಿದ್ದೆ, ತಿಂದಿದ್ಲು. ಮತ್ತು ಬಾಳೆಹಣ್ಣಿತ್ತು, ತಿಂದಿದ್ಲು. ಮತ್ತು ಹಾಲೆಲ್ಲ ಕುಡ್ದಿದ್ಲು, ಬಿಸ್ಕೆಟ್ಸ್ ಎಲ್ಲ ತಿಂದಿದ್ಲು. ಇವಾಗ ರೈಸ್ ಮಾಡಿಲ್ಲ, ವೈಟ್ ರೈಸ್ ಮಾಡಿದ್ರು ಸಾಂಬಾರು ಮಾಡಬೇಕಲ್ವಾ, ಪಲಾವೇ ಮಾಡ್ಕೊಂಡಿದ್ವಲ್ವ, ಅದಕ್ಕೋಸ್ಕರ ಇವಳಿಗೆ ಕೇಸರಿ ಬಾತ್ ಮಾಡಿಕೊಡ್ತಾ ಇದ್ದೀನಿ. ನಂದು ಡೈಲಿ ಇದೇ ಆಯಿತು. ಏನೇನಾದರೂ ಸ್ವೀಟ್ ಥರನೇ ಕೇಳ್ತಾಳೆ, ಅವಳು ಖಾರ ತಿನ್ನಲ್ಲ ಅಂತ ಹೇಳಿ. ಕ್ಯಾರೆಟ್ ಅಲ್ವಾ, ಕೇಸರಿ ಬಾತು ಅಥವಾ ಸಪ್ಪೆ ಉಪ್ಪಿಟ್ಟು, ಈ ಥರದ್ದೇ ನನ್ನ ಮಗ್ಳಿಗೆ ತುಂಬ ಇಷ್ಟ. ಇಲ್ಲಿ ಮಾಡ್ತಾ ಇದ್ದೀನಿ ನೋಡಿ. ಕೇಸರಿ ಬಾತ್ ರೆಡಿ ಆಯಿತು, ಬಟ್ ಆಯಿತು. ಬಟ್ ಅಳ್ಳಕ್ಕೆ ಅಂತ ಒಂದು 5 ನಿಮಿಷ ಇಡ್ತೀನಿ. ಪಾಪುನು ಹಪ್ಪಳ ತಿಂತಾಳೆ, ನಾನು ಹಪ್ಪಳ ತಿಂತಾ ಇದ್ದೀನಿ. ಅನು ಬಂದ್ಲು, ಅನು ಜೊತೆ ಆಟ ಆಡ್ತಿದ್ದಾಳೆ. ಸೊ ಇದು ಅಳ್ಳದ್ಮೇಲೆ ಪಾಪುಗೆ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು. ಇವತ್ತು ಯಾಕೋ ತುಂಬ ಮೂಡ್ ಸ್ವಿಂಗ್ಸು, ಹಾಗೆ ಮಾಡಿಲ್ಲ ಏನೂ, ಮಲ್ಕೊಬಿಟ್ಟಿದ್ನ. ಪಾಪು ಕೇಸರಿ ಬಾತ್ ಮಾಡಿಕೊಟ್ನ, ತಿಂದ್ಲು. ರಂಜನ್ ಮನೆಗೆ ಹೋದೆ, ಅವಳು ವಾರ ಅಲ್ವಾ, ಅವಳು ಬ್ಯುಸಿ ಇದ್ಲು. ಇನ್ನೇನು ಫೋನ್ ನೋಡಿದೆ ಸ್ವಲ್ಪ ಹೊತ್ತು, ನೋಡಿಬಿಟ್ಟು ಮಲ್ಕೊಂಡಳು. 4:30, 5 ಗಂಟೆ, 5 ಗಂಟೆಗೆ ಎದ್ದೆ. ಟೀ ಇಟ್ಟು ಕುಡಿದ್ಬಿಟ್ಟು ಈಗ ರಂಜು ಮನೆಗೆ ಹೋಗಿದ್ದೆ. ರಂಜು ಸ್ವಲ್ಪ ಬಟ್ಟೆ ಹೊಲಿತಾ ಇದ್ಲು, ಮಾತಾಡಿಸ್ಕೊಂಡು ಇವಾಗ ಬಂದೆ. ವ್ಲಾಗ್ನೇ ಇವತ್ತು ಫುಲ್ಲು ಕಂಪ್ಲೀಟ್ ಮಾಡೋಕ್ಕಾಗಲ್ವೇನೋ, ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಆ್ಯಂಡ್ ಇನ್ನೇನು ಏನೋ ಒಂದು ಹೇಳೋಣ ಅಂತ ಅಂದ್ಕೊಂಡೆ. ಏನಂತ ಹೇಳಿದ್ರೆ, ತುಂಬ ಜನ ಕಾಮೆಂಟಲ್ಲಿ ಪ್ರತಿ ವೀಡಿಯೋಗೆ ಅಟ್ಲೀಸ್ಟ್ ಒಂದು ಅಥವಾ ಎರಡು ಕಾಮೆಂಟ್ ಇದ್ದೇ ಇರುತ್ತೆ, ಪಾಪುನ ಒಲೆ ಹತ್ರ ಬಿಡಬೇಡಿ ಅಂತ ಹೇಳಿ. ಬಾಕಂದ ಇಲ್ಲಿ ಬಾಕಂದ, ಅವಳು ಬಾವಿ ಐತೆ ಅಲ್ಲಿ, ಬಾವಿಲಿ ನೀರು ಸೇದ್ತಾ ಇದ್ದ ಗೋವಿಂದ, ಅಲ್ಲಿ ಹೋಗಿದ್ಲು. ಅಲ್ಲೆಲ್ಲ ಸ್ವಲ್ಪ ಸೆದ್ದಕ್ಲು ಥರ ಐತೆ, ಅಲ್ಲಿ ಭಯ ಆಗುತ್ತೆ ಅಂತ ಹೇಳಿ, ಅಂದರೆ ಯಾಕೆ ಬೇಕು ಅಂದ್ಬಿಟ್ಟು ಅಲ್ಲಿಂದ ಕರ್ಕೊಬಂದೆ. ಅದ್ಲಿಸ್ಬಿಟ್ಟು ಅದಕ್ಕೆ ಮನಸ್ಕೊಂಡು ಕೂತವಳೆ ನೋಡಿ. ಅನು ಅಲ್ಲಿ ಹೋಗಿದ್ದಾಳೆ, ಇವಳಿಗೆ ಮನಸ್ಕೊಂಡು ಕೂತವಳೆ. ಬಂಗಾರಿ ಬಂಗಾರಿ ಬಾವಿ ಹತ್ರ ಹೋಗ್ಬಾರ್ದು, ಅಲ್ಲಿ ಇದಾಯ್ತದೆ, ಬಾವಿರ್ತವೆ ಇಷ್ಟಿಷ್ಟು ನಾವು ಪಾವು.
ಹೋಗ್ಬಾರ್ದು ಬಂಗಾರ, ಅಜ್ಜಿ ಹತ್ರ ಹೋಗಿ. ಗೈಸ್, ನಮ್ಮ ಊರಲ್ಲಿ ನಮ್ಮ ಬೀದಿಲೇ ಬಾವಿ ಇದೆ ಗೊತ್ತಾ ನಿಮಗೆ? ತಾಳಿ ತೋರಿಸ್ತೀನಿ. ಇದೆ ನಮ್ಮ ಬೀದಿಯ ಬಾವಿ. ನಮ್ಮ ಊರಿಗೆ ಇದೊಂದೇ ಬಾವಿ ಇರೋದು. ಮುಂಚೆ ತುಂಬ ಯೂಸ್ ಮಾಡ್ತಿದ್ರು. ನಮ್ಮನೆ ಹಳೆ ಮನೆ ಮತ್ತು ಮುಂದ್ಗಡೆ ಮನೆ ಕಟ್ಟಬೇಕಾದ್ರೆ ಕಾಂಕ್ರೀಟ್ಗೆಲ್ಲ ನೀರು ಹಾಕೋಕ್ಕೆ ಬಾವಿಲೇ ನೀರು ಸೇದಿರೋದು ನಮ್ಮಮ್ಮ ಫುಲ್ಲು. ನಾವು ಅವಾಗ ಕಾಲೇಜ್ಗೆ ಹೋಗೋವಲ್ವ, ನಮಗೆ ಟೈಮ್ ಇರ್ತಿರಲ್ಲ, ಪಾಪ ನಮ್ಮಮ್ಮ ಒಂದೇ ಸೇದೋದು. ಈಗ ಅವ್ರು ಕೊಟ್ಟಿಗೆ ಕಟ್ಟವ್ರೆ, ಕೊಟ್ಟಿಗೆ ಕಾಂಕ್ರೀಟ್ಗೆ ನೀರು ಹಾಕೋಕ್ಕೆ ನೀರು ಸೇದ್ತಾನೆ. ಅಲ್ಲಿ ಹೋಗಿದ್ಲು ಕೃತು, ಅವನು ಇಬ್ಬರು ಹೊಡೆದಾಡಿ ಏನಾದ್ರು ಬಿದ್ದರೆ ಮತ್ತು ಅಲ್ಲೆಲ್ಲ ಸೆದಕ್ಲಿದೆ ಕಾಣಿಸ್ತಾ ಇದೆಯಲ್ವಾ, ಅದಕ್ಕೆ ಕರ್ಕೊಬಂದೆ. ಅದಕ್ಕೆ ಮನಸ್ಕೊಂಡವಳೆ ಅವಳು, ಅಲ್ಲಿ ಕಳಿಸಿಲ್ಲ ಅಂತೇಳಿ ಮನಸ್ಕೊಂಡು ಹಂಗೆ ಆಡ್ತಾವಳೆ. ಅವಳನ್ನು ಬತ್ತೇ ಇಲ್ಲ, ಹಂಗೆ ಅಂತವಳೆ. ಅದಕ್ಕೆ ಗ್ಯಾಸ್ ಹತ್ರ ಕಳಿಸ್ಬೇಡಿ, ಭಯ ಆಗಲ್ವಾ ಅಂತ. ಕಂದ ನಾನು ಒಲೆ ಹತ್ರ ನಿನ್ನ ಕರಿತೀನ ಬಾ, ದೋಸೆ ಮಾಡಿ ಹಾಫ್ ಬಾಯ್ಲ್ ಹಾಕಿ ಅಂತ ಕರಿತೀನಾ? ಬಾ ಅಂತೀನ ಬರಬೇಡಿ ಅಂತೀನ? ನಾನು ಆ್ಯಕ್ಚುಲಿ ಬರಬೇಡಿ ಅಂತಲೇ ಅನ್ನೋದು ಆಯಿತಾ. ಅವಳು ಇವಾಗ ಅವಳು 4 ಇಯರ್ಸು, ಲಾಸ್ಟ್ 3 ವರ್ಷ ಇನ್ನೂ ಕಂಪ್ಲೀಟೇ ಆಗಿರಲಿಲ್ಲ. ಆವಾಗಲೇ ಅವಳು, ನಮ್ಮದು ಆಟೋ ಇತ್ತು, ಆಟೋಮೊಬೈಲ್ ಕ್ಯಾಂಟೀನು, ಅದ್ರಲ್ಲಿ ದೊಡ್ಡ ದೊಡ್ಡದು ದೋಸೆ ತವ ಬರುತ್ತೆ ಗೊತ್ತಾ, ಆ ಚೇರ್ ಹಾಕೊಂಡು ನಿಂತ್ಕೊಂಡು ದೋಸೆ ತವದಲ್ಲಿ ದೋಸೆ ಹಾಕಳು. ಸೊ ಅವಳಿಗೆ ಅಭ್ಯಾಸ ಆಗಿದೆ. ಮತ್ತು ನನಗೂ ಭಯ ಇದೆ, ಬೆಂಕಿ ಗ್ಯಾಸು ದೂರ ನಿಲ್ಲಿಸ್ಬೇಕು ಅಂತ. ಬಟ್ ನಾನು ಪಕ್ಕದಲ್ಲೇ ಇರ್ತೀನಲ್ವ, ನಾನು ಕ್ಯಾಮ್ರಾಗೆ ಯಾಕೆ ಕಂದ ವಾಪಸ್ ಬಂದರು ಅವರು ಹಗ್ಗ ತಗೊಂಡು ನೋಡಲ್ಲಿ. ಸೊ ನಾನು ಜಾಸ್ತಿ ಕ್ಯಾಮ್ರಾಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ ಆ ಟೈಮಲ್ಲಿ, ನೀವು ಅಬ್ಸರ್ವ್ ಮಾಡ್ಬೋದು. ಕಂದ ಅಳಬಾರ್ದು, ಹೋಗೋಲ್ ದೂರ ನಿಂತ್ಕೊಂಡು ನೋಡು, ದೂರ ನಿಂತ್ಕೊಂಡು ನೋಡು. ಹಾಂ, ನೋಡಿರ್ಬೋದು ನೀವು, ಯಾಕಂದರೆ ನನ್ನ ಮೊಬೈಲು ಆ ಕಡೆ ಈ ಕಡೆ ಆಗಿರುತ್ತೆ.
Oh my god.
ಹೋಗಿ ದೂರ ನೀಚಿ. ಏನು ಗೈಸ್ ನೋಡಿ ಎಷ್ಟು ಹಠ ಮಾಡ್ತಾವಳೆ ಅಂದರೆ. ಇಷ್ಟೊತ್ತಿನಲ್ಲಿ ಆಲ್ರೆಡಿ 6 ಗಂಟೆ ಆಯಿತು. ಇಷ್ಟೊತ್ತಿನಲ್ಲಿ ಯಾರಾದರೂ ಬಾವಿ ಹತ್ರ ಕಳಿಸ್ತಾರ ಮಕ್ಕಳನ್ನ? ಸೋಕಾಯ್ತದೆ. ನನಗೂ ಭಯ ಇರುತ್ತೆ. ನೀವು ಆ ವೀಡಿಯೋಸ್ ನೋಡಿದರೆ ನನ್ನ ಕ್ಯಾಮ್ರಾ ಅಲ್ಲಿ ಏನೋ ಒಂದು ಕುಕ್ಕರ್ ಹತ್ರನೋ ಅಥವಾ ತವಾ ಹತ್ರನೋ ಹಿಡ್ದಿರ್ತೀನಿ, ಅದು ಮೇಕೆ ಕೆಳಗಡೆ ಹೋಗಿರುತ್ತೆ. ಪಾಪು ಅಳಬಾರ್ದು, ಇಲ್ಲಿ ವೀಡಿಯೋ ಮಾಡ್ತಿದ್ದೀನಿ ತಾನೆ. ಸರಿ ಹೋಗಿ. ಗೈಸ್, ಇದೊಂದು ಒಂದೆರಡು ನಿಮಿಷ ಮಾತಾಡೋ ಗಂಟೆ ಕಳಿಸ್ತೀನಿ, ಮತ್ತೆ ಹೋಗಿ ಕರ್ಕೊಬತ್ತೀನಿ. ಇಲ್ಲಾಂದರೆ ಅರ್ಧ ಗಂಟೆ ಆಗಲಿ ಸಂದು ಅಳ್ತಾ ಕುತ್ಕೊಂತಾಳೆ. ತುಂಬ ಹಠ ಕಲ್ತವಳೆ. ಅದು ನಂದು ಹಂಗಾಗಿರುತ್ತೆ. ನಾನು ಅವಾಗ ಮೊಬೈಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಲ್ಲ. ಅವಳು ಒಲೆ ಹತ್ರ ನಿಂತಿದ್ದಾಳೆ ಅಂದರೆ ಅವಳು ಕೈ, ಅವಳು ಹೇಗೆ ಇದು ಮಾಡ್ತಾಳೆ ಅನ್ನೋದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತೀನಿ. ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಅವಳಿಗೆ ಏನೂ ಪ್ರಾಬ್ಲಮ್ ಆಗಲ್ಲ, ನಾನು ಪಕ್ಕದಲ್ಲೇ ಇರ್ತೀನಿ. ನೋಡಿ ಹೋಗ್ತಿದ್ಲಲ್ವ, ವಾಪಸ್ ಬರ್ತಾ ಇದ್ದಾಳೆ, ಅನು ಬರ್ತಾ ಇದ್ದಾಳೆ, ಅದಕ್ಕೋಸ್ಕರ ಅವಳನ್ನು ಕೂಡ ವಾಪಸ್ ಬರ್ತಾ ಇದ್ದಾಳೆ.
ಸೊ ಏನೋ ಪ್ರಾಬ್ಲಮ್ ಆಗಲ್ಲ. ಪ್ರಾಬ್ಲಮ್ ಆಗಂಗಿದ್ರೆ ನಾನು ಬಿಟ್ಕೊತೀನ ಅಡುಗೆ ಮನೆ ಹತ್ರ, ನಾನು ಜೊತೆಲೇ ಇರ್ತೀನಿ. ಸೊ ಸೇಫಾಗಿರ್ತಾಳೆ. ಆ್ಯಂಡ್ ನಾನೇನು ವೀಡಿಯೋಗೋಸ್ಕರ ಬೇಕು ಬೇಕು ಅಂತಲೂ ಕೂಡ ಅವಳನ್ನೇನು ಒಲೆ ಹತ್ರ ಏನು ನಿಲ್ಲಿಸ್ಕೊತಾ ಇಲ್ಲ. ಅವಳೇನೆ ಹಠ ಮಾಡಿ ಬರ್ತಾಳೆ. ನಮ್ಮ ಅಮ್ಮನೂ ಅದ್ಲಿಸುತ್ತೆ, ನಾನು ಅದ್ಲಿಸ್ತೀನಿ, ಹಂಗೂ ಹೊತ್ಕೊಂಡು ಕರ್ಕೊಂಡು ಹಠ ಮಾಡ್ಕೊಂಡು ನಿಂತ್ಕೋತಾಳೆ. ಹಾಗೇನೂ ಮಾಡೋಕ್ಕಾಗಲ್ಲ. ನೀನು ಬಾವಿ ತವಿದ್ದಲ್ಲ ನೋಡಿ ಹೆಂಗೆ ಹೇಳ್ತಾಳೆ. ಬಾಯ್ಲಿ, ನೀನು ಹೋಗಿದೆ ತಾನೇ ಬಾವಿ ಹತ್ರ? ಹೋಗಿದ ಇಲ್ವೋ? ಹಂಗೆ. ಸೊ ಅವ್ಳು ಸೇಫಾಗಿರ್ತಾಳೆ, ಏನೂ ಆಗಲ್ಲ. ಆ್ಯಂಡ್ ಇನ್ನೊಂದು ಗೈಸ್, ನೀವು ನಂಬಲ್ಲ, ಹಳ್ಳಿ ಕಡೆ ಇದನ್ನು ತುಂಬ ನಂಬ್ತೀವಿ, ಸಿಟೀಲಿ ನಂಬೋದೇ ಇಲ್ಲ. ಬಟ್ ಹಳ್ಳಿಯಿಂದ ಸೆಟ್ಲಾಗಿರೋರು ನಂಬ್ತಾರೆ. ಏನು ಅಂದರೆ, ನೆನ್ನೆ ನಾನು ಬ್ಲಾಗಲ್ಲಿ ಹೇಳಿದ್ದೀನಿ, ನನಗೆ ನೆನ್ನೆ 3:30 4 ಗಂಟೆ ಹಿಂಗೆ ತಲೆನೋವು ಸ್ಟಾರ್ಟ್ ಆಯಿತು. ಸೊ ನನಗೆ ತಲೆನೋವು ಸ್ವಲ್ಪ ಆದ್ರೂ ನಂಗೆ ತಡೆಯೋಕ್ಕಾಗಲ್ಲ, 1 ಅವರ್ ಅರ್ಧ ಗಂಟೆ ತಡಿತೀನಿ ಅಷ್ಟೇನೆ. ನಾನು ಟ್ಯಾಬ್ಲೆಟ್ ತೊಗೊಂಡೆ. ಟ್ಯಾಬ್ಲೆಟ್ ಎಲ್ಲ ಕುಡಿದ್ರೂ ಕೂಡ ನಾನು ಫ್ರಿಡ್ಜ್ ಕ್ಲೀನ್ ಮಾಡ್ತಿದ್ದೆ ಗೊತ್ತಾ, ಅವಾಗೂ ಲೈಟಾಗಿ ತಲೆನೋವಿತ್ತು, ಕಂಪ್ಲೀಟಾಗಿ ತಲೆನೋವು ಹೋಗಿರಲಿಲ್ಲ. 8 ಗಂಟೆ ತನಕನೂ ನೋಡಿದೆ, ಒಂಥರ ಜಾಸ್ತಿನೇ ಆಗೋಯಿತು. ಯಾಕಂದರೆ ನಾನು ಮೊಬೈಲ್ ನೋಡ್ತಿರ್ತೀನಿ, ವೀಡಿಯೋ ಎಡಿಟಿಂಗ್ ಮಾಡ್ತಾಯಿರ್ತೀನಿ ಮಲ್ಕೊಳ್ಳೋ ಟೈಮಲ್ಲಿ. ಸೊ ಯಾಕಂದರೆ ಮಾರ್ನಿಂಗ್ ಅಪ್ಲೋಡ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಆವಾಗ ತುಂಬ ಹೆವಿ ತಲೆನೋವ್ತಿತ್ತು, ಒಂಥರ ಕಣ್ಣೆಲ್ಲ ನೋಯ್ತಿತ್ತು. ನನಗೆ ಏನಕ್ಕೋ ಅನ್ನಿಸ್ತು, ಟ್ಯಾಬ್ಲೆಟ್ ತೊಗೊಂಡ್ರು ನನಗೆ ಕಡಿಮೆ ಆಗಬೇಕು ಇಮಿಡಿಯೇಟಾಗಿ, ಒಂದು 20 ಮಿನಿಟ್ಸ್ಗೆಲ್ಲ ಕಡಿಮೆ ಆಗುತ್ತೆ. ಕಡಿಮೆ ಆಗಲಿಲ್ವಲ್ಲ, ಏನೋ ಸೋಕಾಗಿದೆಯೇನೋ ಅಂತ ಹೇಳಿ ಸ್ವಲ್ಪ ಹರಳುಪ್ಪು ಖಾಲಿಯಾಗಿತ್ತು, ಅಟ್ಟದ ಮೇಲಿತ್ತು. ಅಷ್ಟೊತ್ತಿನಲ್ಲಿ ಯಾರು ಅಟ್ಟದ ಮೇಲೆ ಕತ್ತುತ್ತಾರೆ ಅಂತೇಳಿ ಪುಡಿ ಉಪ್ಪು ಇಷ್ಟು ಅರಿಶಿನ ಮತ್ತು ಒಂದು ಬೆಳ್ಳುಳ್ಳಿ ಇಕ್ಳು, ಅಂದರೆ ಎಸೆಳು ಅಂತೀವಿ ನಮ್ಮ ಕಡೆ, ಇಕ್ಳು ಅಂತಾರೆ, ಎಸಳನ್ನ ತಗೊಂಡು ಸೊ ತಿಂದ್ಬಿಟ್ಟು ನೀರು ಕುಡಿದೆ. ಗೈಸ್, ನೀವು ನಿಜವಾಗ್ಲೂ ನಂಬಲ್ಲ, ನಾನೇನೋ ವೀಡಿಯೋಗೋಸ್ಕರ ಅಂತ ನಿಜವಾಗ್ಲೂ ಸೀರಿಯಸ್ಸಾಗಿ ಸುಳ್ಳು ಹೇಳ್ತಾ ಇಲ್ಲ. ಹಳ್ಳಿಯವರಿಗೆ 100% ಗೊತ್ತಿರುತ್ತೆ ಆ್ಯಂಡ್ ನಂಬಿಕೆ ಇರುತ್ತೆ. ಏನು ಅಂದರೆ ಅದನ್ನು ತಿಂದು 5 ನಿಮಿಷ ಅಥವಾ 10 ನಿಮಿಷದ ಒಳಗಡೆ, 10 ನಿಮಿಷನೂ ಕಂಪ್ಲೀಟ್ ಆಗೇ ಇಲ್ಲ. ನಂಬಿ ಇದನ್ನು, ನಿಜ ನನಗಾಗಿರೋಂಥದ್ದು. 10 ನಿಮಿಷ ಕಂಪ್ಲೀಟ್ ಆಗೇ ಇಲ್ಲ, ನಂಗೆ ತಲೆನೋವು ಫುಲ್ ಕಡಿಮೆ ಆಗೋಯ್ತು. ನಂಗೆ ಎಷ್ಟು ಸೀರಿಯಸ್ಸಾಗಿ ಅಂದರೆ, ನಾನು ಇದನ್ನು ನಂಬ್ತೀನಿ, ಮುಂಚೆಯಿಂದ ತುಂಬ ಸಲ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಟ್ ಇದು ನಿನ್ನೆ ನೈಟ್ 8 ಗಂಟೆಲಾಗಿರುವಂಥ ಎಕ್ಸ್ಪೀರಿಯೆನ್ಸು. ನಾನು 5 ಗಂಟೆಗೆ ಟ್ಯಾಬ್ಲೆಟ್ ತೊಗೊಂಡ್ರು 8 ಗಂಟೆ ಆದ್ರೂ ಅದು ತಲೆನೋವು ಅಂದರೆ ಸ್ವಲ್ಪ ಕಡಿಮೆ ಆಗಿತ್ತು. ಬಟ್ ಕಡಿಮೆನೇ ಆಗಿರಲಿಲ್ಲ. ಆ್ಯಂಡ್ ಮತ್ತೆ ಫೋನೆಲ್ಲ ನೋಡಿದಾಗ ಜಾಸ್ತಿನೇ ಆಯಿತು ನನಗೆ ಮತ್ತೆ. ಆವಾಗ ನಾನು ಅದನ್ನು ತಿಂದು ಒಂದು 7-8 ನಿಮಿಷ ಅಂದ್ಕೊಳ್ಳಿ, ಫುಲ್ ಕಡಿಮೆ ಆಗೋಯಿತು. ನನಗೆ ಒಂಥರ ಖುಷಿನೇ ಆಗೋಯಿತು, ಅಯ್ಯೋ ಟ್ಯಾಬ್ಲೆಟ್ ತೊಗೊಂಡ್ರೂ ಕಡಿಮೆ ಆಗಲಿಲ್ವಲ್ಲ ಅಂತ ಹೇಳಿ. ಆ ಥರ ಹೊರಗಡೆ ಏನಾದರೂ ಸ್ವಲ್ಪ ನಮ್ಮ ಕಡೆ ಏನಂತಾರೆ ಸೋಕ್ ಥರ ಆಗೈತೆ ಅಂತ ಹೇಳ್ತಾರೆ, ಸೋಕ್ ತೆಗಿತಾರೆ, ಕೆಂಡದ ಸೋಕು ನಿಮ್ಗೆ ಗೊತ್ತಿರುತ್ತಲ್ವ, ಉಪ್ಪು ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಅರಿಶಿಣದ ನೀರಿಗೆ ಕೆಂಡ ಹಾಕಿ ಮಾಡ್ತಾರೆ. ಸೊ ಅದನ್ನ ಮಾಡಿದ್ರೂ ಕಡಿಮೆ ಆಗುತ್ತೆ.
ಬಟ್ ನಾನು ಅದನ್ನೇನೂ ಮಾಡ್ಕೊಳ್ಳಿಲ್ಲ ರಾತ್ರಿ. ಅದನ್ನು ಇಷ್ಟು ಅರಿಶಿನ, ಉಪ್ಪು ಪುಡಿ ಮತ್ತು ಬೆಳ್ಳುಳ್ಳಿ ತಿಂದೆ. ಫುಲ್ ತಲೆನೋವು ಕಡಿಮೆ ಆಯಿತು. ಆವಾಗ ಸ್ವಲ್ಪ ಎಡಿಟಿಂಗ್ ಇತ್ತು, ಅದನ್ನು ಕೂತ್ಕೊಂಡು ಎಡಿಟ್ ಮಾಡಿಬಿಟ್ಟು ಸೊ ಎಲ್ಲ ವೀಡಿಯೋಸ್ ಎಲ್ಲ ಸೇವ್ ಮಾಡಿಕೊಂಡು ಮಲ್ಕೊಂಡೆ. ಸೊ ಈ ಥರ ಕೆಲವೊಂದು ನಂಬಿಕೆಗಳಿರುತ್ತೆ. ಸೊ ನೀವು ಈ ಥರದ್ದೇನಾದ್ರು ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ.
ಬಿಚ್ಚರಕ್ಕೆ ನೋಡ್ತಾಳೆ.
ಇಷ್ಟ ತನಕ ಅಂಜು ಮನೆ ಹತ್ರ ಸ್ವಲ್ಪ ಹೊತ್ತು ಕೂತಿದ್ದು, ಫ್ರೆಂಡ್ ಕಾಲ್ ಮಾಡಿ ಮಾತಾಡಿ, ಸಾಂಬಾರೇ ಮಾಡಿಲ್ಲ. ಮಧ್ಯಾಹ್ನದಿಂದ ಮನೆಯಲ್ಲಿ ಏನೂ ಕೆಲಸ ಇಲ್ದೇ ಫ್ರೀಯಾಗಿದ್ರು ಸುಮ್ಮನೆ ಸೋಂಬೇರಿತನ. ಅದಕ್ಕೆ ಏನು ಸಾರು ಮಾಡೋದು ಹೇಳು ಹೇಳು ಅಂತ ಅರ್ಧ ಗಂಟೆಯಿಂದ ಕೂತಿದ್ದೆ. ಇವಾಗ ಏನು ಮಾಡ್ತೀಯ, ಹೋಗಿ ಟೊಮೊಟೊ ಗೊಜ್ಜು ಮಾಡು ಅಂತು. ಅದಕ್ಕೆ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಬಂದೆ. ಪಾಪು ಇನ್ನೂ ಬೀದಿಲೇ ಆಟ ಆಡ್ತಿದ್ದಾಳೆ ಗೈಸ್. ನಮಗೆ ಭಯ, ಮುಸ್ಸಂಜೆ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲರೂ ಬಿದ್ದು ಬಿಡ್ತಾಳೆ, ಏನಾದ್ರು ಎದ್ದು ಬಿಡ್ತಾಳೆ ಅಂತ ಭಯ. ಇದು ಅವತ್ತು 5 ರೂಪಾಯಿ ಕೆಜಿ ಟೊಮೊಟೊ ಅಂತ ತೊಗೊಂಡಿದ್ನಲ್ವ, ಆ ಟೊಮೊಟೊ ಒಂದೊಂದು ಕರ್ಗೋಗ್ಬಿಟ್ಟಿದ್ದವು ಬೆಳಗ್ಗೆಲೂ ಎಸ್ತೆ ಪಲಾವ್ ಮಾಡಬೇಕಾದ್ರೆ. ಬಟ್ ಫ್ರಿಡ್ಜ್ ಇತ್ತಲ್ವ, ಇಷ್ಟು ದಿನ ಇಟ್ಕೊಂಡು. ಸೊ ಫ್ರಿಡ್ಜ್ ಇಲ್ಲ ಅಂತ ಹೇಳಿದಿದ್ರೆ ಇಷ್ಟು ದಿನ ಇಡೋಕ್ಕಾಗ್ತಾ ಇರಲಿಲ್ಲ. ಸೊ ಇದೆಲ್ಲ ಸುಮಾರಾಗಿ ಹೋಗೇ ಬಿಟ್ಟೈತೆ ಎಲ್ಲ. ಟೊಮೊಟೊ ಗೊಜ್ಜು ಮಾಡಿ ಖಾಲಿ ಮಾಡಿಬಿಡ್ತೀನಿ ಟೊಮೊಟೊ ಎಲ್ಲ. ಇನ್ನು ಎಷ್ಟು ದಿನ ಅಂತ ಇಟ್ಕೊಳ್ಳೋದು ಅಲ್ವಾ ಟೊಮೊಟೊ ಹಣ್ಣನ್ನು. ಒಂದೊಂದು ನೀಟಾಗಿ ನೋಡಿ ಹಾಕ್ಬೇಕು, ಎಲ್ಲ ಹೋಗ್ಬಿಟ್ಟೈತೆ. ಏನು ಫುಲ್ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ಹತ್ರ ಒಂಥರ ಕಪ್ಪು ಕಪ್ಪಗಾಗ್ಬಿಟ್ಟೈತೆ, ಅದನ್ನಷ್ಟೇ ತೆಗ್ದಾಕ್ಬೇಕಷ್ಟೆ. ಇವಾಗ ಪಲಾವ್ ಐತೆ, ಅಮ್ಮ ಪಲಾವ್ ಐತೆ, ರಾತ್ರಿ ಮಾಡಿರೋ ವೈಟ್ ರೈಸ್ ಇನ್ನೂ ಐತೆ. ಟೊಮೊಟೊ ಗೊಜ್ಜು ಮಾಡಿ ರೈಸ್ ಮಾಡಿಬಿಟ್ರೆ ಇನ್ನೇನು ಕೆಲಸಗಳಿಲ್ಲ. ಯಾಕೋ ಇವತ್ತು ವ್ಲಾಗ್ ಮಾಡೋಕ್ಕೆ ಮನಸ್ಸೇ ಇಲ್ಲ. ಬಟ್ ಏನು ಮಾಡಲಿ, ಡೈಲಿ ಹಾಕ್ತಿರೋದ್ರಿಂದ ಡೈಲಿ ವ್ಲಾಗ್ ಮಾಡಲೇಬೇಕು ಅಂತ ಅಂದ್ಕೊತೀನಿ, ಆದರೆ ಮಾಡೋಕ್ಕಾಗ್ತಾ ಇಲ್ಲ. ಏನು ಮಾಡೋದು ಹೇಳಿ, ಏನು ಮಾಡೋ ಹಾಗಿಲ್ಲ, ಮಾಡಬೇಕು ಕಷ್ಟಪಟ್ಟು. ಯಾಕಂದರೆ ಡೈಲಿ ಮಾಡೋದು ಕಷ್ಟನೇ ಆಗುತ್ತೆ, ಸುಮ್ಮನೆ ಏನೇನೋ ಮಾಡೋಕ್ಕೂ ಆಗಲ್ಲ. ಏನು ಡೈಲಿ ಅದನ್ನೇ ತೋರಿಸ್ಬೇಕು, ಅಡುಗೆ ಮಾಡೋದು, ಊಟ ಮಾಡೋದು, ತಿನ್ನೋದು, ಆ ಥರದ್ದೇ ತೋರಿಸ್ಬೇಕಾಗತ್ತೆ. ಸೊ ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ಕೊತಿದ್ದೀನಿ, ಯಾಕಂದರೆ ನಿಮ್ಗೆ ಇವಾಗ ಅದೇ ಇಷ್ಟ ಆಗ್ತದೆ. ಯಾಕಂದರೆ ನಮ್ಮದು ಬೇರೆ ವೀಡಿಯೋಸ್ಗಿಂತ ನಂದು ಡೈಲಿ ರೋಟೀನ್ ಏನಿದೆ ಅದೇ ವೀಡಿಯೋಸೇ ತುಂಬ ಚೆನ್ನಾಗಿ ಓಡ್ತಾ ಇದೆ ಇವಾಗ.
ಸೊ ನನ್ನ ಫ್ರೆಂಡು ಕೂಡ ಅದನ್ನೇ ಮಾಡು, ಜನ ನಿನ್ನ ಡೈಲಿ ರೊಟೀನ್ನೇ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ಸೊ ನೀನು ಇವಾಗ ಹೇಗೆ ಮಾಡ್ತಿದ್ಯಾ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗು ಅಂತ ಅಂದರು. ನನ್ನೊಂದು 3-4 ಜನ ಮತ್ತು ಯೂಟ್ಯೂಬ್ ಒಂದಿಬ್ಬರು ಫ್ರೆಂಡ್ಸ್ಗಳು ಕೂಡ ಸೇಮ್ ಅದೇ ಒಪಿನಿಯನ್ ಹೇಳಿದ್ರು. ಸೊ ಬೇರೆ ವೀಡಿಯೋಸ್ ಅಂದರೆ ನೀನು ಹೊರಗಡೆ ಹೋದಾಗ ಮಾಡು, ಬಟ್ ಡೈಲಿ ರೊಟೀನ್ ಏನು ಮಾಡ್ತಿದ್ಯಾ ಇದೇ ಇಷ್ಟ ಆಗ್ತಿದೆ ಜನಗಳಿಗೆ, ನಿನ್ನ ವ್ಯೂವರ್ಸ್ಗೆ ಇಷ್ಟಪಟ್ಟು ನೋಡ್ತಿದ್ದಾರೆ ಅಂತ ಹೇಳಿ. ಸೊ ನಾನು ಇವಾಗ ಹಳ್ಳಿಲಿ ಕೂತ್ಕೊಂಡು ಏನು ಎಕ್ಸ್ಟ್ರಾ ಮಾಡೋ ಪರಿಸ್ಥಿತಿಲಿಲ್ಲ. ಸೊ ಇದನ್ನೇ ಮಾಡ್ತೀನಿ, ಡೈಲಿ ವ್ಲಾಗ್ಸ್ನೇ ಮಾಡ್ತೀನಿ. ಸೊ ಇವಾಗ ಟೊಮೊಟೊ ಗೊಜ್ಜಿಗೆ ಬೇಗ ಬೇಗ ಟೊಮೊಟೊ ಹಚ್ಕೊಬಿಡ್ತೀನಿ ಗೈಸ್, ಓಕೆನಾ? ಮತ್ತೆ ಬರ್ತೀನಿ, ವೆಯ್ಟ್ ಮಾಡಿ ಗೈಸ್. ಕರೆಂಟೇ ಹೋಗ್ಬಿಟ್ಟಿತ್ತು, ಐಪೋಡ್ ಹಾಕ್ಬಿಟ್ಟು ಮೊಬೈಲ್ ಆನ್ ಮಾಡಿದ್ನಲ್ವಾ, ಅದಕ್ಕೆ ಏನು ಮಾಡಿದೆ ಗೊತ್ತಾ, ಹೆಂಗಿದ್ರು ವೀಡಿಯೋ ಮಾಡೋದು ಆಫ್ ಮಾಡಿದ್ನಲ್ವಾ, ಟಾರ್ಚ್ ಲೈಟ್ ಆಫ್ ಮಾಡಿಬಿಟ್ಟು ಐಪೋಡಲ್ಲೇ ಬಿಟ್ಟೆ ಮೊಬೈಲ್ನ. ಏನು ಮಗಳೇ? ಹಾಂ, ಚೋಟ ಭೀಮು ಬಂದೆ ತಾಳು ಒಂದು ನಿಮಿಷ, ಬಂದೆ ಹೋಗು. ನೋಡಿ ಹೇಗಿದ್ ಮಾಡ್ತಾಳೆ, ಚಿಕ್ಕ ಪಾಪು ಥರ ಎಲ್ಲ ಮಾತಾಡ್ತಾಳೆ. ಆಗ ಐಪೋಡಲ್ಲೇ ಇತ್ತು ಮೊಬೈಲು, ಅದಕ್ಕೆ ಟಾರ್ಚ್ ಲೈಟ್ ಆನ್ ಮಾಡಿಕೊಂಡು ಈರುಳ್ಳಿ ಟೊಮೊಟೊ ಕಟ್ ಮಾಡಿಕೊಂಡೆ. ಇವಾಗ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಮತ್ತೆ ಕರೆಂಟ್ ಬಂತು. ಏನು ಸೆಕೆ ಅಂದರೆ ಸೆಕೆ, ಅಪ್ಪ ಆಯ್ತಾ ಇಲ್ಲ. ಹೆಂಗೋ ಸ್ವಲ್ಪ ಕಿಟಕಿ ಬಾಗಿಲು ತೊಗೊಂಡ್ರೆ ಗಾಳಿ ಬರುತ್ತೆ. ಸೊ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಏನು ಮಗಳು? ಅಜ್ಜಿ ಕರೀತಾದೆ, ಹೋಗಿ ರಿಮೋಟ್ ಕೊಡೋಗಿ. ನೋಡಿ ರಿಮೋಟ್ ಎತ್ಕೊಬತ್ತವಳೆ, ಚಿಂಟು ಟಿವಿ ಹಾಕೊಡ್ಬೇಕಂತೆ. ಚಿನ್ನು, ಹ್ಯಾಪಿ ಯುಗಾದಿ ಎಲ್ಲರಿಗೂ. ಹಾಂ, ಹಾಕೊಡ್ತೀನಿ ಎಲ್ರಿಗೂ. ಏನು? ಹ್ಯಾಪಿ ಯುಗಾದಿ ಗೈಸ್ ಎಲ್ರಿಗೂ, ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ರಿಗೂ ಹ್ಯಾಪಿ ಯುಗಾದಿ. ಎಲ್ಲ ಚೆನ್ನಾಗಿ ಹಬ್ಬ ಮಾಡಿ, ನಮಗಂತ ಪುಣ್ಯ ಇಲ್ಲ. ಈ ಹಬ್ಬ ಮಾಡೋಕ್ಕೆ ಬಂದೇನೆ ನಾನು ಲಾಸ್ಟ್ ಇಯರು ನನ್ನ ಹಸ್ಬೆಂಡ್ ಮನೆಗೆ ಹಬ್ಬ ಮಾಡೋಕ್ಕೆ ಬಂದೇನೆ. ತಗೊಳ್ಳಿ ದುಡ್ಡು. ಇದು ಆಟ ಕೃತಂದು ದುಡ್ಡು ಕೊಡೋದು ಅಂತ. ಲಾಸ್ಟ್ ಇಯರು ನಾನು ಸಂತೂರು ಕಳ್ಕೊಂಡಿದ್ದು. ಸೊ ಈ ಹಬ್ಬ ಮಾಡೋಕ್ಕೆ ಬಂದೆ, ನಮ್ಮ ಲೈಫು ಹಾಳಾಗಿದ್ದು, ಹಂಗಾಗಿ ಈ ಹಬ್ಬ ಕಂಡ್ರೆ ನಂಗೆ ಅಷ್ಟಕ್ಕಷ್ಟೇ. ಮಾಡ್ಬಿಟ್ಟು ಬಂದೆ, ಅದು ಇವತ್ತೇ ಲಾಸ್ಟು ಕರೆನ್ಸಿ. ಇನ್ನು ಇವಾಗ ನೈಟೇ ಖಾಲಿ ಆಗುತ್ತಾ ಅಥವಾ ಬೆಳಗ್ಗೆ ಅಷ್ಟರಲ್ಲಿ ಖಾಲಿ ಆಗುತ್ತಾ ಗೊತ್ತಿಲ್ಲ. ಅದು ಬೇರೆ ತೋರಿಸಿದ್ದೇ ತೋರಿಸ್ತಾರೆ, ಕಾಲ್ ಬೇರೆ ಮಾಡ್ತಾರೆ ಗೈಸ್, ರೀಚಾರ್ಜ್ ಮಾಡಿಸ್ಕೊಳ್ಳಿ ಅಂತ. ದುಡ್ಡಿದ್ರೆ ತಾನೇ ಮಾಡಿಸ್ಕೊಳ್ಳೋಕ್ಕೆ, ಅದಕ್ಕೆ ಬೆಳಗ್ಗೆ ಮಾಡಿಸ್ಕೋತೀವಿ ಅಂದೆ. ಇವತ್ತು ಖಾಲಿ ಆಗುತ್ತೆ, ಯಾವಾಗ ಮಾಡಿಸ್ಕೋತೀರಾ ಅಂತ ಕಾಲ್ ಮಾಡಿದರು. ಸೊ ಟೊಮೊಟೊ ಗೊಜ್ಜು ಮಾಡಿಟ್ಬಿಟ್ಟು ರೈಸ್ ಮಾಡ್ತೀನಿ ಸ್ವಲ್ಪ ಅಪ್ಪಾಜಿಗಷ್ಟೇ, ನಮಗೆ ತಂಗ್ಳನ್ನ ಮತ್ತು ಬೆಳಗ್ಗೆ ಪಲಾವೇ ಇದೆ. ಅಪ್ಪಾಜಿಗೆ ಪಾಪಗೆ ಬಿಸಿ ಅನ್ನ ಮಾಡಬೇಕು. ಸೊ ಆ್ಯಂಡ್ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಯುಗಾದಿ. ನಮ್ಮ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹಬ್ಬ ಚೆನ್ನಾಗಿರಲಿ, ನಿಮ್ಮ ಲೈಫ್ ಚೆನ್ನಾಗಿರಲಿ. ನನಗಂತೂ ಹಬ್ಬ ಮಾಡೋ ಮನಸ್ಸಿಲ್ಲ, ಈ ವರ್ಷ ಹಬ್ಬನೂ ಮಾಡೋಂಗಿಲ್ಲ ಅಮ್ಮ ಮನೆ. ಮತ್ತು ಹೋದ ವರ್ಷ ಇದೇ ಹಬ್ಬಕ್ಕೆ ಅಲ್ಲಿ ನನ್ನ ಹಸ್ಬೆಂಡ್ ಮನೆ ಕ್ಲೀನ್ ಮಾಡೋಕ್ಕೆ ಅಂತ 15 ದಿನ ಮುಂಚೆ ಬಂದು ನನ್ನ ಜೀವನನೇ ಹಾಳಾಗೋಯ್ತು. ನನ್ನ ಗಂಡನ ಕಳ್ಕೊಂಡೆ ಈ ಹಬ್ಬ ಮಾಡೋಕ್ಕೆ ಬಂದು. ಸೊ ಅದಕ್ಕೆ ಈ ಹಬ್ಬ ಕಂಡ್ರೆ ನಂಗೆ ಆಗಲ್ಲ. ಬೆಳಗ್ಗೆ ಸ್ನಾನ ಮಾಡಿ ರೆಡಿ ಆದ್ರೂ ಕೂಡ 1 ಗಂಟೆ ಹಂಗೆ ಆಗಿದ್ದು ರೆಡಿಯಾಗಿದ್ದು. ಬಟ್ ದೀಪ ಹಚ್ಲಿಲ್ಲ ಅಮ್ಮ, ನಾಳೆ ಹಬ್ಬ ಮಾಡೋಂಗಿಲ್ಲ ಅಂದ್ಬಿಟ್ಟು ಇವತ್ತೇ ಕಾಯೆಲ್ಲ ಒಡೆದು ಬಾಳೆಹಣ್ಣು ಇಟ್ಟು ಪೂಜೆ ಮಾಡೈತೆ. ಹಬ್ಬದ ದಿನ ನಾವು ಪೂಜೆ ಮಾಡೋಗಿಲ್ಲ ಅಂತ. ಬಟ್ ನಾನು ದೇವ್ರ ಮನೆ ಕಡೆ ಇವತ್ತು ತಲೆನೂ ಹಾಕಿಲ್ಲ, ಕೈಯೂ ಮುಗ್ದಿಲ್ಲ ಗೈಸ್. ಅಷ್ಟು ಬೇಜಾರು ನನಗೆ. ಈ ಹಬ್ಬ ಕಂಡ್ರೆ ಇನ್ನೂ ಬೇಜಾರಾಗ್ಬಿಟ್ಟೈತೆ. ಸೊ ನೀವುಗಳಾದರೂ ಖುಷಿಯಾಗಿರಿ, ನಮ್ಮ ವೀವರ್ಸ್ ಎಲ್ಲ ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ರೈಸ್ಗೆ ಇಟ್ಬಿಡ್ತೀನಿ. ಅಮ್ಮ ಈ ಥರ ಪೂಜೆ ಮಾಡೈತೆ ಇವತ್ತು, ನಾಳೆ ಮಾಡಲ್ವಲ್ಲ ಅಂತ ಇದೆ. ಸಿಂಪಲಾಗೆ ಮಾಡೋದು. ಬಟ್ ನಾನಂತೂ ಹೋಗಿಲ್ಲ, ಈಗ ನಿಮಗೆ ತೋರ್ಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಒಳಗಡೆನೇ ಹೋಗಿಲ್ಲ, ರಾಯರಿಗೂ ಕೈ ಮುಗ್ದಿಲ್ಲ ಇವತ್ತು. ಸೊ ಪಕ್ಕದ ಮನೆಯವ್ರಿಗೆ TV ಹಾಕ್ಕೊಡ್ಬೇಕಂತೆ ಬಂದಿದ್ರು. ಡೈಲಿ 3 ಡೇಸಿಂದ ಕನ್ನಡ ಚಾನಲ್ ಹಾಕೊಳಕ್ಕೆ ಬರಲ್ಲ. ಸೊ ಹಾಕೋಣ ಬನ್ನಿ, ಹೋಗ್ಬಿಟ್ಟು TV ಹಾಕ್ಕೊಟ್ಬಿಟ್ಟು ಬರೋಣ. ಟೊಮೊಟೊ ಗೊಜ್ಜು ಬೇಯ್ತೈತೆ. ಬಂದೆ ಈಗ ಇವ್ರ ಮನೆ ಹತ್ರ TV ಹಾಕ್ಕೊಡ್ಬೇಕೀಗ. ಎಲ್ಲ ರಿಮೋಟ್ ಎಲ್ಲ ಅಜ್ಜಿ ಇಲ್ಲೈತಾ? ಯಾಕೆ ಹಿಂಗೆ ಬತ್ತೈತಲ್ಲ? ನಾನು ಹಿಂಗೆ ಬರೋದು, TV ಹಾಕೋದು, ಹೋಗೋದು ಡೈಲಿ. ಪಾಪ ಅವ್ರಿಗೆ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ. ಅಯ್ಯೋ, ಒಂದೊಂದ್ಸಲ ಇದು ಪ್ರೆಸ್ಸೇ ಆಗಲ್ಲ. ಹಳ್ಳಿ ಚಂದ ಚಂದ ಅಲ್ವಾ ಗೈಸ್?
ನನಗೆ ಬುದ್ಧಿ ಇರೋದಕ್ಕೆ ಇದನ್ನೆಲ್ಲ ಮಾಡಬೇಡಿ ಅಂತ ಹೇಳ್ತಾ ಇರೋದು.
ನೋಡಿ ಈಗ ಆಗ್ತೆ. ಸೊ ಇವಾಗ ಹೋಗೋಣ ನಮ್ಮ ಮನೆಗೆ. ಅಜ್ಜಿ ಇಲ್ಲಿ ಇಟ್ಟಿರ್ತೀನಿ, ರಿಮೋಟ್ ಇಲ್ಲಿ ಇಟ್ಟಿದ್ದೀನಿ ಇಲ್ಲಿ ನೋಡಿ. ಅಜ್ಜಿ ಮಲ್ಗೈತೆ. ಕೊಟ್ಬಿಟ್ಟು ಹೋಯ್ತಾ ಇದ್ದೀನಿ. ಹಬ್ಬಕ್ಕೆ ಎಲ್ಲ ರಂಗೋಲಿ ಬಿಡೋರೆಲ್ಲ ಇವತ್ತೇ ಬಿಡ್ತಾವ್ರೆ. ಸೊ ನೋಡೋಣ ಟೊಮೊಟೊ ಗೊಜ್ಜು ಏನಾಗೈತೆ ನೋಡ್ತೀನಿ ಹೋಗ್ಬಿಟ್ಟು. ಆಟ ಮೊಟ್ಟೆ ಬೇಯಕ್ಕಿಟ್ಟಿದ್ದೀನಿ, ನನಗಲ್ಲ, ಅಮ್ಮ ತಿನ್ನಲ್ಲ, ನನಗೂ ಯಾಕೋ ಬೇಡ ಅನ್ನಿಸ್ತು, ಕೃತುಗೆ ಅಪ್ಪಾಜಿಗೆ. ಸೊ ಈ ಥರ ಈರುಳ್ಳಿ ಸಿಪ್ಪೆ ಹಾಕಿ, ಇದು ಎಲ್ಲೋ ಸಿಪ್ಪೆ ಏನಿರುತ್ತೆ ಸ್ವಲ್ಪ ಯೆಲ್ಲೋ ಕಲರ್ ಥರ ಬರುತ್ತೆ ಮೊಟ್ಟೆ ಸಿಪ್ಪೆ. ಅದು ನಾಟಿ ಕೋಳಿ ಮೊಟ್ಟೆ ಕಾಣಿಸುತ್ತಲ್ಲ, ಆ ಕಲರ್ ಕಾಣಿಸುತ್ತೆ. ನೋಡಿ ಆಟ ಆಡ್ತಿದ್ದಾಳೆ ಈ ಥರ ಈರುಳ್ಳಿ.
ಮಾಡ್ಬೇಕು ಡೂಮ್ಗೆ.
ಆಯಿತು. ಈ ಥರ ಈರುಳ್ಳಿ ಸಿಪ್ಪೆ ಹಾಕೊಳ್ಳಿ. ನಾವು ನಮ್ಮ ಹೋಟ್ಲಿತ್ತಲ್ವ, ಆಗ ಒಂದು 30 ಒಂದೊಂದು ಟ್ರೈ ಮೊಟ್ಟೆ ಬೇಯಿಸೋವು. ಆಗ ಈ ಥರ ಸಂತು ಹೇಳ್ಕೊಟ್ಟಿತ್ತು ನನಗೆ, ಈರುಳ್ಳಿ ಸಿಪ್ಪೆ ಹಾಕಿ ಮೊಟ್ಟೆ ಬೇಯಿಸು, ಅದು ಯೆಲ್ಲೋ ಕಲರ್ ಥರ ಬರುತ್ತೆ, ನೋಡೋರು ನಾಟಿ ಕೋಳಿ ಮೊಟ್ಟೆ ಅಂತ ಅನ್ಕೋತಾರೆ ಅಂತ. ಇದು ಟೆಕ್ನಿಕ್ ಗೈಸ್, ಟೆಕ್ನಿಕ್. ಸೊ ಈ ಕೃತು ಔತ್ಕೊಂಡವಳೆ, ಹಿಡಿಯೋಣ ಬನ್ನಿ. ಕೃತು ಎಲ್ಲಿದ್ದಿ ಪಾಪು?
ತುಮ್ಮಣ ಗೊತ್ತವಳೆ ಅಲ್ಲ, ರೈಸ್ ಆಫ್ ಮಾಡೋಕ್ಕೂ ಬಿಡುತ್ತೆ ಇಲ್ಲ. ಔತ್ಕೊಂಡವಳೆ, ಹಿಡಿಯೋಣ. ಕೃತು, ಕೃತು ಕೊಟ್ಟಿಗೆಲ್ಲ ಅವಳ ನೋಡ್ತೀನಿ. ಕೃತು, ಕೃತು ಎಲ್ಲಿದ್ದೀರಿ ಬಂಗಾರಿ? ಇಲ್ಲಿಲ್ಲ ಗೈಸ್, ನೋಡೋಣ ಎಲ್ಲವಳೆ ಅಂತ. ಬಂಗಾರಿ ಇಲ್ಲ ತುಮ್ಮಣ. ಸಾಕು ಮಗಳನ್ನ, ನಾನು ಅಡುಗೆ ಮಾಡಬೇಕು. ಅಲ್ಲಿ ರೈಸ್ ಆಫ್ ಮಾಡಬೇಕು. ಸರಿ ಬರ್ತೀನಿ, ಔತ್ಕೋ. ಬೇರೆ ಕಡೆ ಔತ್ಕೋಬೇಕು. ಹಾಂ, ಕೊಂಡೊಳೆ ಇವಾಗ ಹುಡುಕ್ತೀನಿ. ಕೃತು, ಕೃತು ಎಲ್ಲ? ಕೃತು ಬಂಗಾರಿ ಇಲ್ಲ ಗೈಸ್. ಇಲ್ಲಿ ಮತ್ತೆ ಅದೇ ಜಾಗದಲ್ಲಿ ಔತ್ಕೊಂಡವಳೆ. ನಾ ಹೇಳ್ತಾ ಇದ್ದೀನಿ ಬೇರೆ ಕಡೆ ಔತ್ಕೋಬೇಕು ಅಂತ. ಅಮ್ಮ ಅಲ್ಲೇ ಮಲಗೈತೆ. ಕೃತು ಎಲ್ಗೋದ್ಲು ಮಗಳು? ಎಲ್ಲಿ? ಈ ಬರ್ತಡದ ಎಲ್ಲಿ ಗಣಿಸಿದ್ದೀನಿ, ಎಲ್ಲ ಅಣಿಸಿದೆ. ಇದು ಎಂಥದ್ದು ಗಮ್ಮು ಬಿಟ್ಟೋಗ್ಬಿಟ್ಟೈತೆ ಗೈಸ್. ಇಲ್ಲಿ ತುಮ್ಮಣ, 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 ತುಮ್ಮಣ. ಸಾಕು ಆಯ್ತಾ? ನಾನು ಹೆದರ್ಕೊಂಡೆ ಪಪ್ಪು. ಸರಿ, ಇನ್ನೊಂದ್ಸತಿ ಬರ್ತೀನಿ, ಹೆದರ್ಸು ಗೈಸ್. ತಾಳಿ, ಮತ್ತೆ ಇನ್ನೊಂದ್ಸತಿ ಬರೋಣ. ಈಗ ಹೋಗ್ಬಿಟ್ಟು ಬರ್ತಾ ಇದ್ದೀನಿ, ಹೆದ್ರುಸು. ಕೃತು ಎಲ್ಲ? ಹೆದರ್ಕೊಂಡೆ ಸಾಕು, ಹೆದರ್ಕೊಂಡೆ ಸಾಕು, ಹೆದರ್ಕೊಂಡಿದ್ದೀನಿ ಸಾಕು ಆಯ್ತಾ? ಬಾಯ್.
ಈಗ
ಮತ್ತೆ ಇನ್ನೊಂದ್ಸತಿ ಬೇಡ ಕಂದ. ಆಯ್ತು ಆಯ್ತು, ಬರ್ತೀನಿ ಬರ್ತೀನಿ. ಆಟ ನೋಡಿ, ಮತ್ತೆ ಈಗ ಬಾಕ್ಲಾಕ್ಬಿಟ್ಟು ಹೋಯ್ತಾ ಇದ್ದೀನಿ ಹೆದರ್ಸ್ತಾಳಂತ. ಕೃತು ಎಲ್ಲಿದ್ದೀನಿ ಬಂಗನೆ ಮಗನ? ಅಯ್ಯಪ್ಪ, ಹೆದರ್ಕೊಬಿಟ್ಟೆ ಬಂಗಾರಿ, ಸಾಕು. ಸರಿ ಬಾಯ್. ನನ್ಗೆ ಅಡುಗೆ ಮಾಡ್ಬೇಕು, ಅಲ್ಲಿ ಮೊಟ್ಟೆ ಬೇಯಕ್ಕೆ. ಬಾಯ್ ಮಗನೆ, ಬಾಯ್ ಪಾಪ. ನೋಡಿದ್ರಲ್ವಾ, ಡೈಲಿ ಇದೇ ಥರ ಆಟ ಗೈಸ್ ನಮ್ಮದು. ಅಂದರೆ ಡೈಲಿ ಒಂದೊಂದು ಥರ ಏನೇನೋ ಇರ್ತಾವಲ್ವ ಅದೇ. ಅವಳಿಗೆ ಇಷ್ಟೊತ್ತಿನಲ್ಲಿ ಯಾರೂ ಫ್ರೆಂಡ್ಸ್ ಇರಲ್ಲ, ಅಕ್ಕಪಕ್ಕದ ಮನೆಗೆ ಹೋಗೋಕೆ ಇಷ್ಟೊತ್ತು ನೈಟ್ ಹೊತ್ತು ಬಿಡಲ್ಲ ನಾನು. ಅದಕ್ಕೆ ನನ್ನೇ ಕೂರಿಸ್ಕೊಂಡು ಆಟ ಆಡ್ತಾಳೆ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಅವಳ ಖುಷಿಗೋಸ್ಕರ ನಾನು ಹೆದರ್ಕೊಳ್ಳೋ ಥರ ಅಥವಾ ಇನ್ನೇನೋ ಒಂದು ಮಾಡೋ ಥರ ಆಟ ಆಡ್ತೀನಿ. ಸೊ ಅವಳಿಗೋಸ್ಕರ ಅಷ್ಟೇನೆ. ಇವಾಗ ಮೊಟ್ಟೆ ಬೇಯಿಸ್ಬಿಟ್ಟು ಆಫ್ ಮಾಡಿ ಊಟ ಮಾಡಿ ಪಾಚಿ ಮಾಡಬೇಕು. ಹೇಳಿದ್ನಲ್ವ ಎಲ್ಲೋ ಕಲರ್ ಬರುತ್ತೆ ಅಂತ, ನೋಡಿ ಎಲ್ಲೋ ಕಲರ್ ಬಂದಿದೆ. ಇವಾಗ ಕೃತುಗೆ ಇದನ್ನು ಎಳೆದ್ಬಿಟ್ಟು ಕೊಡಬೇಕು. ಸೊ ಈರುಳ್ಳಿ ಸಿಪ್ಪೆ ಟ್ರೈ ಮಾಡಿ ನೋಡಿದವರು ನಾಟಿ ಕೋಳಿ ಮೊಟ್ಟೆ ಹಾಕ್ಬಿಟ್ಟಿದ್ದಾರಲ್ವಾ ಅಂತ ಫೀಲ್ ಮಾಡ್ಕೋಬೇಕು. ಹಾಂ, ತಿಂತೀವಿ ತಿಂತೀವಿ.
ನೀವು ತಿನ್ಸ್ಬೇಕು, ನಾನು ನಿಮ್ಗೆ ತಿನ್ಸ್ಬೇಕು ತಗೊಳ್ಳಿ. ತಿನ್ನಿ.
ತಿಂತೀನಿ, ಊಟ ಮಾಡಿ, ಹೊಟ್ಟೆ ತುಂಬ ಬೇಗ.
ನೀರು ತಿನ್ನಿ, ನೀರು ತಿನ್ನಿ.
ಮೊಟ್ಟೆ ತಿನ್ನಿ, ಮೊಟ್ಟೆ ತಿನ್ಕೊಳ್ಳಿ, ಮೊಟ್ಟೆ ಅಲ್ಲಿ ತಿಂತೀನಿ.
ನೀರಾ? ಏನ್ ತಿನ್ಸಿ, ನೀರು ತಿನ್ಕೊ.
ಊಟ ಆಯಿತು. ಸೊ ಸ್ವಲ್ಪ ಎಡಿಟಿಂಗ್ ಇತ್ತು, ಮಾಡ್ಕೊತಾ ಇದ್ದೆ. ಆ್ಯಂಡ್ ಆ ಟೈಮು ಕೂಡ 9:30 ಆಗಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ರಾಯರು ಎಲ್ರಿಗೂ ಒಳ್ಳೇದು ಮಾಡಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್. ಬಾಯ್.